ಸೆನ್ಸೇಷನ್ ಆಗಿರುವಂತಹ Suraj Singh ಬಿಗ್ ಬಾಸ್ ಮೂಲಕ ಬೆಳಕಿಗೆ ಬಂದಂತ ಸೂರಜ್ ಸೀರಿಯಲ್ ಒಂದಕ್ಕೆ ಹೀರೋ ಆಗಿ ಸೆಲೆಕ್ಟ್ ಆಗಿದ್ದಾರೆ. ನಿಜವಾಗ್ಲೂ ಕೂಡ ಬಹಳಷ್ಟು ಹೆಮ್ಮೆ ಅನ್ಸುತ್ತೆ. Suraj Singh ಕರ್ನಾಟಕದ ಹೊಸ ಕ್ರಶ್. ಅಂದ್ರೆ ಹುಡುಗಿಯರ ಕನಸಿನ ರಾಜ ಅಂತಂದ್ರೆ ಯಾರು ಅಂತಂದ್ರೆ ಅದು Suraj Singh. ಫಸ್ಟ್ ಮೀಟ್ ಯಾವಾಗ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಕ್ಯೂರಿಯಾಸಿಟಿ ಇದ್ದೇ ಇದೆ. ಸೊ ಅದರ ಜೊತೆಗೆ ಇಷ್ಟವಿಲ್ಲದಂತ ಹುಡುಗಿಗೆ ತಾಳಿ ಕಟ್ಟುವ ಸೀನ್ ಕೂಡ ಇಲ್ಲಿ ತೋರಿಸಲಾಗಿದೆ. ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಅಬ್ಬಬ್ಬ ಲಾಟ್ರಿ ಈ ಡೈಲಾಗ್ ಫೇಮಸ್ ಆಗಿದೆ ಅನ್ನೋದೇ ನಿಮಗೆಲ್ಲ ಗೊತ್ತೇ ಇದ್ರಿ. ಯಾಕೆ ಅಂತಂದ್ರೆ ಸಿಗಬಾರ್ದು ಒಂದು ಚಾನ್ಸ್ ಸಿಕ್ತು ಅಂತಂದ್ರೆ ಆ ವೇದಿಕೆನ ಯಾವ ರೀತಿಯಾಗಿ ಉಪಯೋಗ ಮಾಡಿಕೊಳ್ಳಬೇಕು, ಯಾವ ರೀತಿಯಾಗಿ ನಾವು ಆ ವೇದಿಕೆ ಕೇಂದ್ರ ಬಿಂದು ಆಗಬೇಕು ಅನ್ನೋದು ಈ Suraj Singh ಅವರಿಗೆ ತುಂಬಾ ಗೊತ್ತು. ಯಾಕೆ ಈ ಡೈಲಾಗ್ ಹೇಳ್ತಾ ಇದ್ದೀವಿ ಅಂತಂದ್ರೆ ಸದ್ಯ ಸೆನ್ಸೇಷನ್ ಆಗಿರುವಂತಹ Suraj Singh ಬಿಗ್ ಬಾಸ್ ಮೂಲಕ ಬೆಳಕಿಗೆ ಬಂದಂತ ಸೂರಜ್ ಈಗ ಸೀರಿಯಲ್ ಒಂದಕ್ಕೆ ಹೀರೋ ಆಗಿ ಸೆಲೆಕ್ಟ್ ಆಗಿದ್ದಾರೆ. ನಿಜವಾಗ್ಲೂ ಕೂಡ ಬಹಳಷ್ಟು ಹೆಮ್ಮೆ ಅನ್ಸುತ್ತೆ. Suraj Singh ಕರ್ನಾಟಕದ ಹೊಸ ಕ್ರಶ್. ಬಿಗ್ ಬಾಸ್ ಮನೆಗೆ ಬಂದಂಥ ಸಂದರ್ಭದಲ್ಲಿ ಆ ಸ್ವಿಮ್ಮಿಂಗ್ ಪೂಲಲ್ಲಿ ಆ ವೈಟ್ ಶರ್ಟು, ಆ ರೋಸ್ಗಳು, ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂಥ ಅದೆಷ್ಟೋ ಹುಡುಗಿಯರಿದ್ರಲ್ಲ ಅವರೆಲ್ಲರೂ ಕೂಡ ಫಿದಾ ಆಗೋಗ್ಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಸಿಕ್ಕಾಪಟ್ಟೆ ರೊಮ್ಯಾಂಟಿಕ್ ಆಗಿ ಒಂದಿಷ್ಟು ಆ್ಯಂಗಲ್ ತೋರಿಸುವಂಥ ಕೆಲಸವನ್ನ ಮಾಡ್ತಾರೆ. ರೊಮ್ಯಾಂಟಿಕ್ ಆಗಿರುವಂಥ ಒಂದು ಹೀರೋನ ಒಂದಿಷ್ಟು ಪ್ರೆಸೆಂಟ್ ಮಾಡುವಂಥ ಕೆಲಸ ಬಿಗ್ ಬಾಸ್ ಮನೆಯಲ್ಲಿ ಆಗುತ್ತೆ. ಸೊ Suraj Singh ಹೆಂಗೆ ಅಂತಂದ್ರೆ ಈಗ ಕರ್ನಾಟಕದ ಹೊಸ ಕ್ರಶ್ ಅಂತಾನೆ ಹೇಳ್ಬೋದು. ಈಗಿರುವಂಥ ಹುಡುಗಿಯರ ಮೊಬೈಲ್ ವಾಲ್ ಪೇಪರು ಕೂಡ Suraj Singh. ಅಂದ್ರೆ ಹುಡುಗಿಯರ ಕನಸಿನ ರಾಜ ಅಂತಂದ್ರೆ ಯಾರು ಅಂತಂದ್ರೆ ಅದು Suraj Singh. So ಇಷ್ಟರ ಮಟ್ಟಿಗೆ ಅಂತಂದ್ರೆ ಹುಡುಗಿಯರ ಹೊಸ ರಣಧೀರ ಬಿಗ್ ಬಾಸ್ ಮನೆಯಲ್ಲಿ ಸ್ವಿಮ್ಮಿಂಗ್ ಪೂಲ್ನಿಂದ ಎದ್ದು ಬಂದಂತ ಆ ಮೊದಲ ಸೀನ್ಗೆ ಅದೆಷ್ಟೋ ಹುಡುಗಿಯರು ಹೃದಯ ಕರಗಿತೋ ಏನೋ ಗೊತ್ತಿಲ್ಲ. ಮನೆಯಲ್ಲಿ ರಾಶಿಕಾ ಹೃದಯ ಅಂತೂ ಕರಗಿದ್ದು ನಿಜ ಅನ್ರಿ, ಸಂದೇಹನೇ ಬೇಡ. ಯಾಕೆ ಅಂತಂದ್ರೆ ಆ ನಂತರ ಅವರಿಬ್ಬರು ಬೆಸ್ಟ್ ಫ್ರೆಂಡ್ ಆಗ್ತಾರೆ. ಈಗ ಇಬ್ರು ಮನೆಯಿಂದ ಒಂದಿಷ್ಟು ಹೊರ ಬಂದಿದ್ದಾರೆ. ಅಂದ್ರೆ ಫಸ್ಟ್ ಮೀಟ್ ಯಾವಾಗ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಕ್ಯೂರಿಯಾಸಿಟಿ ಇದ್ದೇ ಇದೆ. ಬಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಎಲ್ಲಿ ನೋಡಿದ್ರು ಕೂಡ ಸೂರಜ್ ಹೊಸ ಸೀರಿಯಲ್ನ ಹೀರೋ ಆಗಿ ಸೆಲೆಕ್ಟ್ ಆಗಿರೋದ್ರಿಂದಾಗಿ ಸಖತ್ತಾಗಿ ಸುದ್ದಿ ಆಗ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಾ ಇದ್ದಾರೆ. ಈ ಮೊದಲು ಇದು ಒಂದ್ ಕಡೆ ಗಮನಿಸ್ತಾ ಹೋದ್ರೆ ರೋಮಾರ ಅನ್ನುವಂಥ ಗುಮಾನಿ ಇತ್ತು. ಈಗ ಪ್ರೋಮೋ ಬಂದ ಮೇಲೆ ಒಂದ್ ಕಡೆ ಸತ್ಯ ಆಗೋಗ್ಬಿಟ್ಟಿದೆ. ಪವಿತ್ರ ಬಂಧ ಅನ್ನುವಂಥ ಸೀರಿಯಲ್ ಮೂಲಕ Suraj Singh ಲಾಂಚ್ ಆಗಿದ್ದಾರೆ. ಕಂಪನಿಯ ಸಿಇಒ ಪಾತ್ರವನ್ನ ನಿಭಾಯಿಸ್ತಾ ಇರುವಂತಹ ಸೂರಜ್ ದೇವದತ್ ದೇಶ್ಮುಖ್ ಅನ್ನುವಂಥ ಆಂಟಿ ಹೀರೋ ಕ್ಯಾರೆಕ್ಟರ್ ಅನ್ನ ಮಿಂಚಲಿದ್ದಾರೆ. ಸೊ ಅದರ ಜೊತೆಗೆ ಇಷ್ಟವಿಲ್ಲದಂತ ಹುಡುಗಿಗೆ ತಾಳಿ ಕಟ್ಟುವ ಸೀನ್ ಕೂಡ ಇಲ್ಲಿ ತೋರಿಸಲಾಗಿದೆ. ಸೀರಿಯಲ್ನ ಕಥಾಹಂದರದ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಇಂಟೆನ್ಸಿಟಿ ಏನಿದೆ ಸಾರಿ ಹೇಳುವಂತ ಕೆಲಸ ಆಗ್ತಾ ಇದೆ.
ಇಲ್ಲಿ ನೋಡಿ, ಒಂದು ಕಡೆ ಗಮನಿಸ್ತಾ ಹೋದ್ರೆ ದಾಸಪುರದ ಖ್ಯಾತಿಯ ಅಮೂಲ್ಯ ಭಾರದ್ವಾಜ್ ಈ ಸೀರಿಯಲ್ಗೆ ಹೀರೋಯಿನ್ ಹಾಕಿ ಒಂದಿಷ್ಟು ಸೆಲೆಕ್ಟ್ ಆಗಿದ್ದಾರೆ. ಈ ಸೀರಿಯಲ್ಗೆ ಬಂಡವಾಳ ಹೂಡಿ ನಿರ್ದೇಶನ ಮಾಡ್ತಾ ಇರುವಂಥದ್ದು ಉತ್ತಮ ಮಧು ಅನ್ನೋರು. ಸೊ ಜನಪ್ರಿಯ ಧಾರಾವಾಹಿಗಳ ನಿರ್ದೇಶನ ಮಾಡಿದಂಥ ಅನುಭವ ಅವರಿಗೆ ಇರುವಂಥದ್ದು. ಬಿಗ್ ಬಾಸ್ ಬಂದ ನಂತರ ಇಂಟರ್ವ್ಯೂಗಾಗಿ ಸಿಕ್ಕ ಸೂರಜ್ ಆ ನಂತರ ಕಣ್ಮರೆಯಾಗಿದ್ರು. ಯಾರ ಫೋನು ಕೂಡ ರಿಸೀವ್ ಮಾಡ್ತಾ ಇಲ್ಲ. ಬಟ್ ನಮ್ಮ ಜೊತೆ ಮಾತನಾಡಿದಂಥ ಸಂದರ್ಭದಲ್ಲಿ ಸಿನಿಮಾ ಮತ್ತು ಸೀರಿಯಲ್ ಫೀಲ್ಡಲ್ಲಿ ಕೆರಿಯರ್ ಒಂದಿಷ್ಟು ಬಿಲ್ಡ್ ಮಾಡ್ಕೊಳ್ಳೋದೇ ನನ್ನ ಮುಂದಿನ ಗುರಿಯಾಗಿದೆ ಅಂತ ಒಂದಿಷ್ಟು ಹೇಳ್ತಾನೆ. ಸೊ ಹಾಗಾಗಿ IT ಕೆಲಸಕ್ಕೆ ರಿಸೈನ್ ಮಾಡಿ ಬಂದಿದ್ದೇನೆ ಅಂತ ಹೇಳಿದ್ರು. ಆ ನಂತರ ನಮಗೆ ಸಿಕ್ಕ ಮಾಹಿತಿ ಏನಪ್ಪಾ ಅಂತಂದ್ರೆ ಅವರು ಆಕ್ಟಿಂಗ್ ವರ್ಕ್ಶಾಪ್ನಲ್ಲಿ ಒಂದಿಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಈಗ ಅವರೇ ಹೇಳಿರುವಂಥ ಪ್ರಕಾರ ನಿದ್ರೆಯಲ್ಲಿದ್ದ ಕೆಲಸ ಮಾಡ್ತಾ ಇದ್ದರಂತೆ. ಸೊ ಬಿಗ್ ಬಾಸ್ ಮುಗಿದ ನಂತರ ಸೀರಿಯಲ್ ಲಾಂಚ್ ಮಾಡಲಿದ್ದಾರೆ ಅನ್ನುವಂಥ ಮಾಹಿತಿಯು ಕೂಡ ನಮಗೆ ಸಿಕ್ಕಿದೆ. ಕೆಲವೇ ದಿನಗಳಲ್ಲಿ ಸೂರಜ್ ನಿಮ್ಮ ಮನೆ ಮನೆಗಳಲ್ಲಿ ಹೊಸ ಅವತಾರದಲ್ಲಿ ಬರೋದು ಒಂದಿಷ್ಟು ಕನ್ಫರ್ಮ್ ಆಗೋಗ್ಬಿಟ್ಟಿದೆ. ಈಗಾಗಲೇ ಒಂದಿಷ್ಟು ಬಿಗ್ ಬಾಸ್ ಮನೆಗೂ ಕೂಡ ಎಂಟ್ರಿ ಮತ್ತೆ ಕೊಟ್ಟಿದ್ದಾರೆ ತಮ್ಮ ಹೊಸ ಸೀರಿಯಲ್ನ ಒಂದಿಷ್ಟು ಲಾಂಚ್ ಮಾಡೋದಕ್ಕೆ. ಅದ್ರ ಜೊತೆಗೆ ಆ ಸಮಯವನ್ನ ಅಲ್ಲಿ ಪ್ರೋಮೋ ಶೂಟ್ ಸಂದರ್ಭದಲ್ಲಿ ಆಗಿರುವಂಥ ಒಂದಿಷ್ಟು ಅಲ್ಲಿ ಏನು ಮಾತುಕತೆ ಆಯಿತು, ಏನು ಕತೆ ಅನ್ನೋದ್ರೆಲ್ಲವೂ ಕೂಡ ಒಂದಿಷ್ಟು ಮಾತಾಡೋದಕ್ಕೆ ಬಂದಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದರು, ಎಲ್ಲರೂ ಕೂಡ ಶಾಕ್ ಆಗಿಬಿಟ್ರು. ಏನಪ್ಪ ಎಂಗೇಜ್ಮೆಂಟ್ ಆಯ್ತಾ, ಎಂಗೇಜ್ಮೆಂಟ್ ಆಯ್ತಾ ಕೇಳಿದ್ರು. ಬಟ್ ನೋ ಎಂಗೇಜ್ಮೆಂಟ್. ಇಲ್ಲಿ ಹೊಸ ಸೀರಿಯಲ್ನ ಒಂದಿಷ್ಟು ಪ್ರಮೋಷನ್ಗೆ ಬಂದಿರುವಂಥದ್ದು ನಿಜವಾಗ್ಲೂ ಕೂಡ ಬಹಳಷ್ಟು ಹೆಮ್ಮೆ ಅನಿಸ್ತಾ ಇತ್ತು. ಯಾಕೆ ಅಂತಂದರೆ ಸೂರಜ್ ಅವರು ನಡೆದು ಬಂದಂಥ ಹಾದಿ, ಅವ್ರು ಬಂದಿರುವಂಥ ಬದುಕು, ಅವ್ರ ಕನಸನ್ನು ಕಾಣ್ತಾ ಇದ್ರು, ನಾನು ಹೀಗೆ ಬದುಕಬೇಕು ಹಾಗೆ ಬದುಕಬೇಕು ಅಂತಂದರೆ ಈ ಸೀರಿಯಲ್ ಏನಿದೆಯಲ್ಲ ಪವಿತ್ರ ಬಂಧನ ಅನ್ನುವಂಥದ್ದು, ಈ ನಿಜವಾಗ್ಲೂ ಕೂಡ ಅವರ ಲೈಫ್ ಸ್ಟೋರಿ ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ಒಂದು ಕಥೆಯನ್ನ ಇರುವಂಥದ್ದು. ಸಿಕ್ಕಾಪಟ್ಟೆ ಸ್ಟ್ರಿಕ್ ಆಗಿ ಇರುವಂಥ ಒಂದು ಬಾಸು, ಅದ್ರ ಜೊತೆಗೆ ಅವರ ತಮ್ಮ ಅಣ್ಣಯ್ಯ ಇಬ್ಬರೂ ಕೂಡ ತುಂಬ ಖುಷಿಯಾಗಿರ್ತಾರೆ, ತುಂಬ ಜಾಲಿಯಾಗಿರ್ತಾರೆ. ಸೊ ಕಂಪನಿ ಯಾವ ರೀತಿಯಾಗಿ ನಿಭಾಯಿಸಬೇಕು, ಏನು ಕತೆ ಅನ್ನುವಂಥದ್ದು ಒಂದು ಒಳ್ಳೆ ಅದ್ಭುತವಾದಂಥ ಕಥೆಯನ್ನು. ಅದ್ರ ಜೊತೆಗೆ ಪವಿತ್ರ ಅನ್ನುವಂಥವ್ರು ಕೆಲಸ ಬೇಕಾಗಿರುತ್ತೆ, ಕೆಲಸಕ್ಕಾಗಿ ಆ ಕಡೆ ಈ ಕಡೆ ಅಲ್ದಾಡ್ತಾ ಇರ್ತಾರೆ. ಕೆಲಸಕ್ಕೆ ಸಿಕ್ಕಂಥ ಸಂದರ್ಭದಲ್ಲಿ ಬಾಸ್ ಸಿಕ್ಕಾಪಟ್ಟೆ ಸ್ಟ್ರಿಕ್ ಆಗಿರ್ತಾನೆ, ತಮ್ಮನಿಗೆ ಹುಷಾರಿರೋದಿಲ್ಲ, ಏನೋ ಒಂದಿಷ್ಟು ಮನೆಯಲ್ಲೇ ಜವಾಬ್ದಾರಿಯನ್ನು ತೆಗೆದುಕೊಂಡು ಪವಿತ್ರ ಕೆಲಸವನ್ನು ಮಾಡಬೇಕಾಗಿರುತ್ತೆ. ಸೊ ಈ ರೀತಿಯಾದಂಥ ಒಂದಿಷ್ಟು ಕಥೆಯನ್ನು ಇಟ್ಕೊಂಡು ಬಂದಿರುವಂಥ Suraj Singh ಸಿಕ್ಕಾಪಟ್ಟೆ ಒಂದಿಷ್ಟು ಗ್ಲಾಮರಸ್ ಆಗಿ ಕಾಣ್ತಾ ಇದ್ದಾರೆ. ನೋಡೋಣ, ಎಲ್ಲರ ಮನೆ ಮಾತಾಗುವಂಥ ಕೆಲಸವೂ ಕೂಡ ಈಗ ಆಗ್ತಾ ಇರುವಂಥದ್ದು. ಸೊ ಅದಕ್ಕೆ ಹೇಳೋದ್ರಿ, Suraj Singh ಅವರ ಬದುಕನ್ನೇ ಬದಲಾಯಿಸಿದ್ದು ಬಿಗ್ ಬಾಸ್ ಅಂತಾನೆ ಹೇಳ್ಬೋದು. ಸೊ ಬದುಕನ್ನು ಯಾವ ರೀತಿಯಾಗಿ ಬದಲಾಯಿಸಿದೆ ಅಂತಂದರೆ, ಅದೇ ಬಿಗ್ ಬಾಸ್ ಮನೆಯಲ್ಲಿ ಒಂದಿಷ್ಟು ಕೂತ್ಕೊಂಡು ಮಾತಾಡ್ತಾ ಇದ್ದಂಥ Suraj Singh ಕೊನೆಗೆ ಅದೇ ಬಿಗ್ ಬಾಸ್ ಮನೆಗೆ ಒಂದು ಕಡೆ ತಮ್ಮ ಸೀರಿಯಲ್ ಪ್ರಮೋಷನ್ಗೆ ಬರ್ತಾರೆ ಅಂತಂದ್ರೆ ಅದು ಅಲ್ರಿ ಬದಲಾವಣೆ ಅಂತಂದ್ರೆ, ಅದೇ ಅಲ್ವಾ ನಸೀಬು ಅಂತಂದ್ರೆ, ಅದೇ ಅಲ್ವಾ ಈ ಜಗತ್ತಿನ ನಿಯಮ ಅನ್ನುವಂಥದ್ದು. ಸೊ ಒಂದು ಸಾರಿ ಚಾನ್ಸ್ ಸಿಕ್ಕಂಥ ಸಂದರ್ಭದಲ್ಲಿ ಅದನ್ನು ಯಾವ ರೀತಿಯಾಗಿ ಉಪಯೋಗವನ್ನು ಮಾಡಿಕೊಳ್ಬೇಕು ಅನ್ನೋದನ್ನ Suraj Singh ಸಿಕ್ಕಾಪಟ್ಟೆ ಅದ್ಭುತವಾಗಿ ಕಲ್ತು ಹೋಗಿದ್ದಾರೆ. ಬಹಳಷ್ಟು ಅದ್ಭುತವಾಗಿ ಮಾತಾಡ್ತಾರೆ, ತುಂಬ ಅದ್ಭುತವಾಗಿ ಆಕ್ಟಿಂಗ್ ಕೂಡ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಗೊತ್ತಾಗ್ತಾ ಇದೆ. ನೋಡೋಣ, ಸೀರಿಯಲ್ ಯಾವ ರೀತಿಯಾಗಿ ಹೋಗುತ್ತೆ, ಏನು ಕತೆ ಅನ್ನುವಂಥದ್ದು. ಹೊಸ ಅವತಾರದಲ್ಲಿ ಅಂತೂ ಬರೋದಂತೂ ಕನ್ಫರ್ಮ್ ಆಗಿದೆ, ಈಗಾಗಲೇ ಕೂಡ ನಾವು ನೋಡ್ತಾ ಇದ್ದೀವಿ. ಎಸ್, ಒಳ್ಳೇದಾಗಲಿ, ಆದಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿ, ತುಂಬ ಖುಷಿ ಆಗಲಿ, ಅದೆಷ್ಟೋ ಹುಡುಗಿಯರ ಕನಸಿನ ರಾಜನಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV.